ಎಷ್ಟು ಹೇಳಿ ಗೈಸ್, ಮಾತಾಡು, ಒಂದ್ ಮಾತು ಮಾತಾಡಿ ಈಗ.
ಈಗ ಈಗ ಮತ್ತೆ
ಏನಾರ ಎಗ್ರಾಡು ಜನಕ್ಕೆ ತೋರ್ಸಕ್ಬಿಡ್ತೀನಿ.
ಈಗ ನಾವು ತ್ರಿವೇಣಿ ಸಂಗಮ ಮಹಾಕುಂಭ ಮೇಳದಲ್ಲಿ ಮುಳುಗಿ ಎದ್ದಿದ್ದೀವಿ. ಇನ್ನಿಂಗ್ ಸೂಟ್ಸ್ ವಿಯೆಟ್ನಾಂ ಡ್ರೆಸ್ ಅಂತೆ ಗೈಸ್ ಇದು.
ಚಿಂಕಿ.
ಮಿಂಕಿ guys, wow, what a special T shirt guys. ಇದು ರಾಮ ಮಂದಿರಕ್ಕೆ ಎಂಟ್ರಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಉತ್ತರ ಪ್ರದೇಶದಿಂದ ಕರ್ನಾಟಕ ಮಹಾಜನತೆಗೆ ನಮಸ್ಕಾರಗಳು ಗೈಸ್.
ಸಾಷ್ಟಾಂಗ ನಮಸ್ಕಾರಗಳು.
ಈಗ ನಾವು ಸುಪ್ರಸಿದ್ಧ ಕುಂಭಮೇಳ ನಡೀತಲ್ಲ 2025 ಜನವರಿ ಫೆಬ್ರವರಿ ಟೈಮಲ್ಲಿ ಅಲ್ಲಿದ್ದೀವಿ. ಸದ್ಯಕ್ಕೆ ಯಮುನಾ ನದಿಯಲ್ಲಿದ್ದೀವಿ. ಈಗ ತ್ರಿವೇಣಿ ಸಂಗಮದ ಹತ್ರ ಹೋಗ್ತಾ ಇದ್ದೀವಿ. 144 ವರ್ಷಗಳ ನಂತರ ಆಕ್ಸಿಡೆಂಟ್ ಆಗ್ತಾ ಇದೆ.
ಸಬ್ ಲೋಗ್ ಟೀಕೆ.
ಸೊ ಗೈಸ್, 144 ವರ್ಷಗಳ ಆದ್ಮೇಲೆ ಆಗಿರೋ ಮಹಾಕುಂಭ ಮೇಳಕ್ಕೆ ನಾವು ಈಗ ಬಂದಿದ್ದೀವಿ. ಅವಾಗ ಬರಕ್ ಆಗಿರ್ಲಿಲ್ಲ, ಬರ್ಬೇಕು ಅನ್ಕೊಂಡಿದ್ದೋ, ಮಧು ಹೋಗೋಣ ಅಂದಿದ್ಲು, ಬಟ್ ಆಗ್ಲಿಲ್ಲ ಕಾರಣಾಂತರಗಳಿಂದ.
ಅವಾಗ ಅನ್ಕೊಂಡಿದ್ಕೆ ದೇವ್ರು ಇವಾಗ ಕರ್ಸ್ಕೊಂಡಿದ್ದಾರೆ ನೋಡಿ. ನಿಜವಾಗ್ಲೂ ಆ ಟೈಮಲ್ಲಿ ತುಂಬಾ ಅನ್ಕೋತಾ ಇದ್ವಿ ಕಾಶಿಗೆ ಮತ್ತೆ ಇದು ಪ್ರಯಾಗರಾಜ್ಗೆಲ್ಲ ಹೋಗೋಣ ಹೋಗೋಣ ಅಂತ, ಬಟ್ ಆಗ್ಲಿಲ್ಲ ಬರಕ್ಕೆ. ಬಟ್ ಅದೇ ಇದೇ ವರ್ಷನೇ ದೇವ್ರೇ ಕರ್ಸ್ಕೊಂಡಿದ್ದಾರೆ. ಏನಂತೀರಾ ನಿಶಾ ರವೀಂದ್ರ? ಹೌದು, ದೇವ್ರು ಬಾಬಾ ಅಂತ.
ನಿಶಾ ರವೀಂದ್ರಂಗೆ ನಮ್ಮೆಲ್ಲರ್ಕಿಂತ ಇನ್ಫಾರ್ಮೇಶನ್ ಜಾಸ್ತಿ ಗೊತ್ತು. ನೆಕ್ಸ್ಟ್ ನಿಶಾ ರವೀಂದ್ರ ಹೇಳ್ತಾರೆ.
ಒಂದ್ 5 ನಿಮಿಷ ಬಿಟ್ಟು ಬನ್ನಿ.
ಸಡನ್ ಆಗಿ ಅನ್ಕೊಂಡಿದ್ವಿ ನಾವು. ಆಕ್ಚುಲಿ ಅವಾಗ ಹೋಗ್ಬೇಕು ಅಂತ ತುಂಬಾ ಪ್ಲಾನ್ ಇತ್ತು, ಬಟ್ ಅವಾಗ ಹೋಗಕ್ ಆಗಿಲ್ವಲ್ಲ. ಮತ್ತೆ ಮಹಾಕುಂಭ ಮೇಳನೇ ಮುಗ್ದೋದ್ಮೇಲೆ ಇನ್ನೇನು ಹೋಗೋದು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ. ಸಡನ್ ಆಗಿ ಈಗ ನಾವು ವಿಯೆಟ್ನಾಮ್ಗೆ ಹೋಗೋಕ್ಕೂ ಮುಂಚೆ ನಾನು ಕಾಶಿಗೆ ಹೋಗೋಣ, ಅಯೋಧ್ಯೆಗೆ ಹೋಗೋಣ, ಪ್ರಯಾಗ್ರಾಜ್ಗೆ ಹೋಗೋಣ ಅಂತ ಅನ್ಕೊಂಡು ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ಹೊರಟಿ ಬಂದಿದ್ದೆ. ಇವಾಗ ನೋಡಿ ಮಳೆ ಇಲ್ಲ, ನಾವ್ ಎಲ್ಲಿಗೆ ಹೋಗ್ತೀವೋ ಅಲ್ಲಿ ಪಟ್ಟಣ ಮಳೆ ಸ್ಟಾರ್ಟ್ ಆಗುತ್ತೆ.
ಕೂತಿದ್ದೀವಿ
ಮೋಡ
ನೋಡಿ ಗೈಸ್, ಮೋಡ ಬಂದಿದೆ, ಬರ್ಬೇಕಾದ್ರೆ ಮಳೆ ಇರ್ಲಿಲ್ಲ.
ಮಳೆ ಕರ್ಕೊಂಡು ಬಂದಿದೀವಿ ಮೈಸೂರು ಬೆಂಗಳೂರಿಂದ.
ಅಲ್ಲಿ ನೋಡಿ, ನಮ್ಮ ಕರ್ನಾಟಕದ ಬಾವುಟನೂ ಇದೆ, ಯೆಲ್ಲೋ ಅಂಡ್ ರೆಡ್. ಎಲ್ಲಾ ರಾಜ್ಯದ ಬಾವುಟನೂ ಇರಬಹುದು, ಎಲ್ಲಾ ದೇಶದ ಇದೆ.
ಬಾವುಟ ಅಲ್ಲ ಅದು, ರಾಜ್ಯದಲ್ಲ ಅದು. ಅದು ಇಲ್ಲಿ ಅವ್ರ ಲೋಕಲ್ ಲೋಕಲ್ ಹಾಕೊಂಡ
ದೇಶದ
ಸಬ್ಬಾಷ್ ಬೇಟಾ ಬೇಟಾ ಹೊಡೀರಿ ಚಪ್ಪಾಳೆ.
ನಂಗೆ ನಮ್ ದೇಶದ ಬಾವುಟ ಬಿಟ್ಟು ಬೇರೆ ದೇಶ.
ಅದು ಒಂದು ಇಂಡಿಯಾದಷ್ಟೇ, ಇನ್ನೆಲ್ಲ ಎಲ್ಲ ಇಲ್ಲಿ ಲೋಕಲ್ ಲೋಕಲ್ ಸುಮ್ಮನೆ ಹಾಕೊಂಡು
ಸ್ಟಾರ್ಟಿಂಗ್ ಅಲ್ಲಿ ಇದೆಯಲ್ಲ ಕರ್ನಾಟಕ
ಇವಾಗ ವಿಯೆಟ್ನಾಮ್ದು ಗೊತ್ತಾಗೈತೆ.
ವಿಯೆಟ್ನಾಂ.
ಎಲ್ಲ ಇಲ್ಲಿ ಲೋಕಲ್ ಬೋಟ್ಗಳು
ದೋಣಿ ಸಾಗಲಿ ಮುಂದೆ ಹೋಗಲಿ.
ಆಕ್ಚುಲಿ ನಿಕ್ಕಿ ಇವಾಗ ನೀರು ಜಾಸ್ತಿ ಆಗಿದ್ಯಾ ಅವಾಗಿಂತ?
ಕಡಿಮೆ ಆಗತ್ತೆ, ಜಾಸ್ತಿ ಏನಿದೆ ಅನ್ಕೊಳ್ಳಿ.
ಸ್ವಲ್ಪ ಮಾತಾಡ್ಸೋಣ ನಮ್ಮ ಮನೆಯವ್ರನ್ನ, ಇನ್ಫಾರ್ಮೇಶನ್ ಕೊಡ್ತಾರೆ. ಎಲ್ಲ ವಿಯೆಟ್ನಾಂ ಬ್ಲಾಗಲ್ಲಿ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ ನಿಖಿಲ್ ಅವರು ಅಂತಾರಲ್ಲ,
ಗೈಸ್ ಏನಿಲ್ಲ ಗೈಸ್, ಕ್ಯಾಮ್ರಾ ಆಫ್ ಆದಾಗ ಎಲ್ಲ ನೀಟಾಗಿ ಹೇಳ್ತಾರೆ. ಕ್ಯಾಮ್ರಾ
ಆನಾದ್ರೆ ಹೇಳಲ್ಲ. ಹೇಳಿ ನಮ್ ಜನಕ್ಕೂ.
ಏನ್ ಮಾಡೋದು?
ವಾ, ಈ ನೀರು ಕಡಿಮೆನೇ ಆಗಿರುತ್ತೆ, ಅವಾಗ ಜನ ಇರ್ತಾರಲ್ವ, ಬಿದ್ದಿದ್ದು ಹೊಗೆ ಹಾಕ್ಕೊಂಬಿಟ್ರೆ.
ಹಾ ಹ್ಮ್ ಹ್ಮ್
ಮಹಾ ಕುಂಭಮೇಳ ತ್ರಿವೇಣಿ ಸಂಗಮದಲ್ಲೆಲ್ಲ ಇಳಿತಾ ಇದೀವಿ ಈಗ, ಒಬ್ಬೊಬ್ರು ಆದ್ಮೇಲೆ ಒಬ್ಬೊಬ್ರು.
ಗೈಸ್, ಈಗ ನಾವು ತ್ರಿವೇಣಿ ಸಂಗಮ ಮಹಾಕುಂಭ ಮೇಳದಲ್ಲಿ ಮುಳುಗಿ ಎದ್ದಿದ್ದೀವಿ. ಇನ್ನೇನಿಲ್ಲ, ಹೋಗಿ ರೆಡಿ ಆಗ್ಬಿಟ್ಟು ನೆಕ್ಸ್ಟ್ ಏನಾದ್ರು ದೇವಸ್ಥಾನ ಇತ್ತು ಅಂತಂದ್ರೆ ಅಲ್ಲಿಗೆ ಹೋಗ್ಬೇಕು. ಮುತ್ತಣ್ಣ ವಿಡಿಯೋ ಮಾಡ್ತಾ ಇದಾರೆ. ನೆಕ್ಸ್ಟ್ ಈಗ ಮುತ್ತಣ್ಣ ಬಂದು ಬೀಳ್ತಾರೆ. Wow, what a special T shirt. ಯಾವ್ದೋ ಫಿಲಮ್ ಅಲ್ಲಿ ಅವ್ರೆ ಗೊತ್ತಾ, ನೋಡಿದೀರಾ? ಯಾವ್ದು ಗೊತ್ತಾ? ನನಗೋಗಿಲ್ಲ ಒಂದು ಫಿಲಮ್ ಅಲ್ಲಿ ಕಲಾಸಿ ಬಳ್ಳೆ ಇರ್ಬೇಕು. ಏನ್ ಬ್ರೋ,
ನಮಗ್ ಕೊಟ್ಬಿಡ್ತಾರೆ ಈಗ ಡ್ರೆಸ್ ನ, ನಾವು ಇಲ್ಲಿವರೆಗೂ ಹಾಕೋತೀವಿ ಲಾಂಗ್ ಡ್ರೆಸ್.
ಹೆಂಗಿತ್ತು ಮಹಾ ಕುಂಭಮೇಳದಲ್ಲಿ ಸ್ನಾನ ಮಾಡಿ?
ಚೆನ್ನಾಗಿತ್ತು, ನೆಮ್ಮದಿ ಆಯ್ತು.
ಚಳಿ ಚಳಿ ಹೊಡಿತಾ ಇದೆ.
ಹೌದು
ಬಟ್ ಏನು ಗೊತ್ತಾ ಗೈಸ್, ಇಲ್ಲಿ ಒಂದ್ ಸ್ವಲ್ಪ ಫೆಸಿಲಿಟಿ ಕಡಿಮೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಳಕ್ಕೆ ಹುಡುಗಿರ್ಗಳಿಗೆ.
ಹೌದು, ಡ್ರೆಸ್ ಚೇಂಜ್ ಮಾಡಕ್ಕೆ
ಸೊ ಅದಕ್ಕೆ ನಾವು ಅಲ್ಲೆಲ್ಲರೂ
ಬರೀ ನಾವು ಡ್ರೆಸ್ ಚೇಂಜ್ ಮಾಡ್ಕೊಳ್ತಲ್ಲ, ಅದೊಂದ್ ಸೀರೆ ಕಟ್ಟಿದ್ದಾರೆ ಅಷ್ಟೇ.
ಅಲ್ಲ ಹಂಗ ಹಾಕಿದ್ದಾರೆ.
ಇಷ್ಟು ಜನ ಅಂದ್ರೆ ಬಾಯ್ಸ್ ಮೆನ್ಸ್ ಇರುವಾಗ ಒಂಥರ ಅಂಜಾಕ್ಬಿಡುತ್ತೆ ಡ್ರೆಸ್ ಚೇಂಜ್ ಮಾಡಕ್ಕೆ.
ಎಸ್, ಅಲ್ಲಿಂದ ಇಲ್ಲಿಗೆ ಮಧ್ಯಕ್ಕೆ ಕರ್ಕ ಬಂದು ಇಲ್ಲಿ ಸ್ನಾನ ಮಾಡ್ಸ್ಕೊಂಡು ತಿರ್ಗಾ ವಾಪಸ್ ಕರ್ಕೊ ಹೋಗ್ತಾರೆ ಅಲ್ಲಿಗೆ. ಇನ್ನು ತುಂಬಾ
ಮೇ ಬಿ ಇಲ್ಲಿ ಇರ್ಬೋದು ಫೆಸಿಲಿಟಿ, ಆ ಕಡೆ ಎಲ್ಲ ಮುಳುಗೋರ್ಗೆಲ್ಲ ಇರ್ಬೋದು, ಬಟ್ ನಮಗಿಲ್ಲಿ ಕರ್ಕೊಂಡ್ ಬಂದಿದಾರಲ್ಲ, ನಮಗಿಲ್ಲ ಅಷ್ಟೇ.
ಸೆಂಟ್ರ್ ಕರ್ಕೊ ಬಂದಿದ್ದಾರೆ.
ಬೇರೆಯವ್ರಿಗೆ ಆ ಕಡೆ ಎಲ್ಲ ಇರ್ಬೋದು.
ಮಳೇಲಿ ನಿಂದು ಎಲ್ಲ ಫ್ರೆಶ್ ಅಪ್ ಆಗಿ ಅದಕ್ಕೆ ನಾನು ಇಬ್ರು twinning suits Vietnam dress ಅಂತೆ ಗೈಸ್ ಇದು.
ಚಿಂಕಿ
ಮಿಂಕಿ.
ಪಿಂಕಿ, ನೀನು ಗೋಲ್ಡಿ.
ಸ್ವಲ್ಪ ವಾಯ್ಸ್ ಕೇಳಿಸಲ್ಲ, ಲೌಡ್ ಇದೆ ಇಲ್ಲಿ, ಡಿಸ್ಟರ್ಬೆನ್ಸ್. ಸೊ ಊಟ ಮಾಡ್ತಾ ಇದೀವಿ.
ಎಲ್ಲೇ ನಿನ್ ತಟ್ಟೆದಿರೋದೆಲ್ಲ ಎಲ್ಲೇ?
ಉತ್ತರ ಪ್ರದೇಶದಲ್ಲಿ ಸೌತ್ ತಾಲಿ ತಿಂತಾ ಇದೀವಿ ಗೈಸ್. ನಾವು 4 ಜನ ಇಲ್ಲಿ ಕೂತಿದೀವಿ, ಮುತ್ತಣ್ಣ ಮಾತ್ರ ಅಲ್ಲಿ ಕೂತಿದ್ದಾರೆ, ಜಾಗ ಇಲ್ಲ ಅಂತ ಅಂದ್ಬಿಟ್ಟು. ಈಗ ತಿನ್ಕೊಂಡು ಅಯೋಧ್ಯೆಗೆ ಹೊರಟಿದೀವಿ. ಅಯೋಧ್ಯೆಗೆ ಹೋಗಿ ಸಿಗುವ.
ನಿಶಾ ರವೀಂದ್ರ.
ವಡಪನ್
ಈಗ ನೋಡಿ ಹೆಂಗ್ ಬಿಡುತ್ತೆ. ಮುತ್ತಣ್ಣನ್ ತರಿಸ್ತೀನಿ. ಮುತ್ತಣ್ಣನ
ಎಷ್ಟು ತೋರಿಸ್ಬೇಕು, ಎಷ್ಟ್ ಹೇಳಿ ಗೈಸ್, ಮಾತಾಡ್ ಒಂದ್ ಮಾತ್ ಮಾತಾಡಿ ಈಗ.
ಈಗ ಈಗ ಮದ
ಏನಾರ್ ಎಗ್ರಾಡು ಜನಕ್ಕೆ
ಇಷ್ಟ
ಏನ್ ಈಗ ಏನ್ ಏನ್ ತೋರ್ಸಕ್ಕಾಗಲ್ಲ.
ತೋರ್ಸಕ್ಬಿಡ್ತೀನಿ.
ಆದ್ರೆ ಹಂಗೆ ಎಲ್ಲಿ ಮುಗ್ದಿಲ್ಲಿ ಕ್ಯಾರೆಕ್ಟರ್
ಹೆದರ್ಕೋಬೇಡಿ,
ಅದ್ನು ಅದೇ
ಆಡ್ದಂಗಲ್ಲ.
ಅದೆಲ್ಲ ಸಿಂಪಲ್. ಅದು ಕಾಫಿ ತಗೊಂಬಂದು ಏನೇ ವಾವ್ ಮುಸ್ತಫಾ
ಜುಡಿಯೋದಲ್ಲಿ ಈ ತರ ಬಟ್ಟೆ ತಗೊಳಕ್ ಹೋಗ್ಬೇಡಿ.
ಎಷ್ಟ್ ಸಲ ಹೇಳ್ತೀಯಾ?
ಈ ತರ ತಗೊಳ್ಳಿ.
ಕಾಫಿ ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಹೇಳು. ನಾನೇ ನಾವು ಮಾಡಿದ್ದು ಉತ್ತರ ಪ್ರದೇಶದಲ್ಲಿ ನಾನು ಮಾಡ್ಕೊಂಡು ತಗೊಂಬಂದಿದ್ದೀನಿ.
ಇದೆ.
ಅಲ್ಲಿ ನೋಡ್ ನಮ್ಮ ಅಣ್ಣ ನೋಡಿ.
ಗೈಸ್ ಅಲ್ಲಿ ನೋಡಿ ಗೈಸ್, ನಮ್ಮ ಬಾವರು ಮಾತಾಡಲ್ಲ ಮಾತಾಡಲ್ಲ, ಯಾಕೆ ಮಾತಾಡ್ಸಲ್ಲ ಅಂತ ಕೇಳ್ತೀರಾ ನೋಡಿ. ಇಯರ್ಫೋನ್ ಸಿಗಾಕೊಂಡು ಆರಾಮಾಗಿ ನೆಮ್ಮದಿ ಮನ್ಗೋರೆ. ನೀವೆಲ್ಲರ ಹೋಗಿ ಕರೆದ್ರೂ ಬರೋದಿಲ್ಲ, ನೀವು ಓರಿ ನೀವೇನಾರ ಮಾಡ್ಕೊಳ್ಳಿ. ಅಲ್ಲಿ ಅದೇನೋ ಅಂದ್ರು ಬರೀ ಎಲ್ಲ ಫುಲ್ ಫುಲ್ ಗೈಸ್. ಅವ್ರು ಹೆಂಗೆ ಗೊತ್ತಾ, ಯೂಟ್ಯೂಬಲ್ಲಿ ಏನಾರ ಸರ್ಚ್ ಮಾಡ್ಬೇಕಾ, ವಾಯ್ಸ್ ಮೆಸೇಜ್ ವಾಯ್ಸ್ ಕಮೆಂಟ್ ಮಾಡ್ತಾರೆ, ಸರ್ಚ್ ಮಾಡ್ಕೊಂತಾರೆ. ಯಾ
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಂತೆ ಗೈಸ್. ನಮ್ ಕಡೆ ನಮ್ಮ ರಾಜ್ಯದಲ್ಲಿ ಕುಡಿಯೋ ಕಾಫಿ ಟೀ
ಇಲ್ಲಿ ಇಟ್ಕೊಬಿಡಿ ಅಣ್ಣ, ಹಿಂಗ್ ಇಟ್ಕೊಬಿಡಿ.
ಗೊತ್ತಾಯ್ಲ್ವಾ?
ಒಂದ್ ಸ್ವಲ್ಪ ಕೈ ಚಾಚು ಚಾಚು ಕೈನ.
ನಮ್ಮ ರಾಜ್ಯದಲ್ಲಿ ಕುಡಿಯೋ ಥರ ಕಾಫಿ ಟೀ ಇಲ್ಲಿ ಸಿಗುವುದಿಲ್ಲ. ಆದ್ರೂ ಏನು ಮಾಡೋಕ್ಕಾಗಿಲ್ಲ, ಚಟ ಕಲ್ತ್ಕೊಬಿಟ್ಟಿದೀವಿ, ಕುಡಿಬೇಕು ಅನ್ಸುತ್ತೆ, ಅದಕ್ಕೋಸ್ಕರ ಕುಡಿತಾ ಇದೀವಿ. ಈಗ ಅಯೋಧ್ಯೆಗೆ ಹೋಗ್ತಾ ಇದೀವಿ. ಆನ್ the way ಹೋಗ್ತಾ ಒಂದು ಸ್ಟಾಪ್ ಹಾಕಿದ್ರು, ಅದಕ್ಕೋಸ್ಕರ ಇಲ್ಲಿ ಬಂದು
ಬಾ ಮುತ್ತಣ್ಣ ಮುಂದಕ್ಕೆ ನೀನು.
ಅದೇ ಅಲ್ಲಿ ಈ ತರ
ಯಾಕೆ
ಹಿಂಗನ್ನ.
ಅಲ್ಲ ಮಧು ನೋಡಿ ಎಷ್ಟು ಕುಳ್ಳು ಕಾಣಿಸ್ತು.
ಅಯ್ಯಯ್ಯೋ, ಏನ್ ಮಧು, ಏನ್ ಮಧು ಹೈಟ್ ನಿಂದು?
ಅಲ್ಲ ಇಲ್ವಾ, ಇಲ್ಲಿ ಈ ಕಡೆ ಬಾರಣಲ್ಲಿ. ವಾವ್.
ಈಗ ಹೋಟೆಲ್ಗೆ ಎಂಟ್ರಿ ಆಗಿದ್ದೀವಿ. ಲಿಫ್ಟ್ ಓಪನ್ ಆಗ್ತಿದೆ, ಹೋಗ್ತಾ ಇದ್ದೀವಿ. ಮುತ್ತಣ್ಣಂಗೆ ಎಲ್ಲಿ ಕರ್ಕೊಬಂದ್ರು ಮಗ್ದಲ್ಲಿ ಬೇರು ಎಳಿಯೋದು ಮಾತ್ರ ನಿಲ್ತಾ ಇಲ್ಲ. ಎಷ್ಟು ಇದು ವೆಯ್ಟು ನೋಡ್ಕೊಳ್ಳಿ
ಆ ಹೋಟ್ಲಲ್ಲಿ ಅಂತೂ ಪಾಪ ಅಣ್ಣ ಮೇಲೆ
6 ಪರ್ಸನ್ 408 ಕೆಜಿ, 1 ಕೆಜಿ ಕಮ್ಮಿ ಐತ್ ಕಣ.
ನೋಡಿ.
ಹಾ, ಕ್ಲೋಸ್ ಮಾಡಿ.
ಕಾಂಪ್ಯಾಕ್ಟ್ ಆಗಿ ಹೋಗ್ತಾ ಇದೀವಿ ಲಿಫ್ಟ್ ಅಲ್ಲಿ
ಹಾ, ಇದಾಯ್ತು.
ಹಳೇದು ಯಾವ್ದಾದ್ರು.
ಇವಾಗ ಅಲ್ಲಿ
ಹೋಗಿ. ಹಾ, ಮಾತಾಡಿ.
ಆ ಹೋಟ್ಲಲ್ಲಿ ನಿಶಾ, ನಾವ್ 5 ಜನ ಹೋಯ್ತಾ ಇದ್ವಿ. ಮುತ್ತಣ್ಣ ಆಚೆ ಹೋದ್ರೆ ಮೇಲ್ಕೋಗೋದು ಲಿಫ್ಟ್, ಮುತ್ತಣ್ಣ ಒಳಗ್ ಹೋದ್ರೆ 30.
ಭಾರಿ ಕಷ್ಟ ಬಿಡಿತ್ತು
ನಿಜ ಗೈಸ್, ನಾನು ಆಡ್ಕೋತಲ್ಲ ಹೇಳ್ತಾರದು.
ಯಾಕೆ ಹೊಟ್ಟೆ ಒಳಗೆ ಎಳ್ಕತ್ತಿದ್ಯಾ? ವಿಡಿಯೋದಲ್ಲಿ ಇಷ್ಟೇ ಕಾಣೋದು.
ಏಯ್ ನಡ್ರಿ ಬಡಕ.
ಗೈಸ್. ಇವರು ಬೆಳಗ್ಗೆಯಿಂದ ನಿಶಾ ಮತ್ತೆ ಮುತ್ತಣ್ಣ ಇಬ್ರು ಟಾಮ್ ಅಂಡ್ ಜೆರಿ ಆಗ್ಬಿಟ್ಟಿದ್ದಾರೆ. ಅವ್ರನ್ನ ಇವ್ರು ರೇಗ್ಸೋದು, ಇವ್ರನ್ನ ಅವ್ರು ರೇಗ್ಸೋದು.
ಆ ಅಣ್ಣನೇ ರೇಗಿಸ್ತಿರೋದು, ನಾನು ಈಗ ರೇಗಿಸ್ತಿದ್ದೀನಿ.
ನಾನು ಅಷ್ಟೇ.
ದೀಪಕ್ಕೆ
ವೇಟ್ ನಮ್ ಬ್ಯಾಗ್ ತಗೊಬನ್ನಿ ಬ್ರಾ.
ವೆಯ್ಟ್ ನಮ್ಗೆ ಅದು, ವೆಯ್ಟ್ ನಮ್ಗೆ ಇದು, ವೆಯ್ಟ್ ನಮ್.
ಮುಸ್ತಫಾ ನೋಡಿ ಗೈಸ್, ಕ್ಯೂಟ್ ಕಪಲ್ಸ್ ಇಲ್ಲಿ. ಈ ಏಜಲ್ಲಿ ಬರ್ಬೇಕಾಯ್ತು, ನಾವು ಈಗಲೇ ಬಂದಿದ್ದೀವಿ. ಏನಂತ ನಿಶಾ?
ಆ ಏಜಲ್ಲಿ ಇನ್ನೊಂದ್ಸಲ ಬರೋಣ.
ಡನ್ ಗೈಸ್. ಸಿಂಪಲ್ ಆಗಿ ಒಂದು ರೂಮ್ ಟೂರು, ಸಿಂಪಲ್ ಆಗಿ ನೋಡಿ ಎಷ್ಟು ಚೆನ್ನಾಗಿದೆ. ಇಬ್ಬರಿಗೆ, ನಾನು ಮತ್ತು ನಿಖಿಲ್ ಅವರು ಇಲ್ಲಿರ್ತೀವಿ. ಆ್ಯಂಡ್ ನಿಶಾ ಮತ್ತು ಮಧು ಈ ರೂಮಲ್ಲಿ ನಿಶಾ ಹಾಗೂ ಮಧು ಅವರು ಇರ್ತಾರೆ. ಮುತ್ತಣ್ಣಂಗೆ ಒಂದು ಸಪ್ರೇಟ್ ರೂಮ್ ಇದೆ ಗೈಸ್. ಈ ರೂಮಲ್ಲಿ ಮುತ್ತಣ್ಣ ಇರ್ತಾರೆ. ಬಂದಿದ್ದು ಲೇಟ್ ಆಯಿತು, ಅರೌಂಡ್ 8 o'clock ಆಗ್ಬಿಟ್ಟಿದೆ. ಈಗ ಊಟಕ್ಕೆ ಹೋಗ್ಬೇಕು ಗೈಸ್. ಸಿಕ್ಕಾಪಟ್ಟೆ ಲೇಟ್ ಆಯಿತು, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಮಳೆ ಬೇರೆ, ಮಳೆ ಟೈಮು ಕೊಡಲಿಲ್ಲ, ಕ್ಯಾಪ್ಚರ್ ಮಾಡೋಕ್ಕೂ ಆಗಲಿಲ್ಲ.
ಸೊ ಹೋಗುವ ಗೈಸ್. ಈಗ ಊಟ ಆಯ್ತು. ಊಟ ಮಾಡ್ಕೊಂಡು ಉತ್ತರ ಪ್ರದೇಶದಲ್ಲಿ ಒಂದು ವಾಕಿಂಗ್ ಹೋಗೋಣ ಅಂತ ಬಂದಿದ್ದೀವಿ. ನೋಡಿ ಇಲ್ಲಿ ರಾಯಲ್ ಎನ್ಫೀಲ್ಡ್ ಬೈಕ್ ಶೋರೂಮ್ ಹೆಂಗಿದೆ, ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ.
ಎಲ್ಲ ಲಾರಿಗಳೇ ಬ್ರೋ ಇಲ್ಲಿ, ಎಲ್ಲ ಲಾರಿಗಳೇ ನೋಡಿ.
ಹಾ, ಲಾರಿಗಳು, ಟ್ರಾನ್ಸ್ಪೋರ್ಟ್ ಜಾಸ್ತಿ ಬ್ರೋ ಇಲ್ಲಿ, ತುಂಬಾ ಗೂಡ್ಸ್ ಗಾಡಿಗಳು ಆ್ಯಂಡ್ ಎಲ್ಲ ಬರ್ತಾ ಇರುತ್ತೆ. ಸೊ ಈಗ ಹೋಯ್ತಾ ಇದೀವಿ. ನಾಳೆ ಬೆಳಗ್ಗೆ 4:30ಗೆ ಎದ್ದೇಳಕ್ಕೆ ಹೇಳಿದ್ದಾರೆ. 4:30ಗೆ ಎದ್ದು ಅಯೋಧ್ಯೆಗೆ ಹೋಗಿ ಶ್ರೀ ರಾಮಲಲ್ಲ ದೇವ್ರನ್ನ ನೋಡಬೇಕು. ಅಲ್ಲಿ ಪ್ರತಿಷ್ಠಾಪನೆಯಾಗಿದೆ ನಮ್ಮ ಅರುಣ್ ಯೋಗಿ ಅವರು ಕೆತ್ತಿರೋ ಶಿಲೆ. ಹೋಗಿ ನೋಡೋಣ. ಮೈಸೂರವರು Madangowda, ಕ್ಯೂರಿಯಸ್ ಇದೆಯಾ ನೋಡೋಕ್ಕೆ?
Yes, of course, ಇದ್ದೇ ಇರುತ್ತೆ.
of course. ನಿಶಾ ಡ್ಯಾನ್ಸ್ ಆಡ್ತಾಳೆ ಗೈಸ್, ಉತ್ತರ ಪ್ರದೇಶದಲ್ಲಿ ಡ್ಯಾನ್ಸ್ ಆಡ್ತಾರೆ. ಲೋಹಿತಾ ಫೋನ್
ನಿಶಾ ಅವರೇ
ವಿಡಿಯೋ ಕಾಲ್ ಮಾಡಿ ಬ್ರೋ ಈಗ.
ಮಾತಾಡಿ,
ಮಾತಾಡಿ, ಏನಾದ್ರು ಒಂದೆರಡು ಮಾತಾಡಿ ನಮ್ಮ ಬ್ಲಾಗಲ್ಲಿ.
ಸಾಂಗ್ ಬರ್ತಿದೆ, ಕಾಪಿರೈಟ್.
ಡ್ಯಾನ್ಸ್ ಆಡಿ.
ಸ್ಟ್ರೀಟ್ ಡ್ಯಾನ್ಸ್, ಇಲ್ಲಿ ಸಾಂಗ್ ಬರ್ತಿದೆ, ಇಲ್ಲಿ ನಿಶಾ ಡ್ಯಾನ್ಸ್ ಆಡ್ತಿದ್ದಾಳೆ. ಗೈಸ್, ಇದು ರಾಮ ಮಂದಿರಕ್ಕೆ ಎಂಟ್ರಿ. ಇಲ್ಲಿಂದ ಹೋಗ್ಬೇಕು. ಬಟ್ ಒಳಗಡೆ ಯಾವುದೇ ಥರ ಗೆಜೆಟ್ಸು, ಫೋನ್ಸು ಏನು ಅಲೋ ಇಲ್ಲ. ಈಗ ನಾವು ಬೆಳಗ್ಗೆ ಎದ್ದು ಹನುಮಾನ್ ಗುಡಿಗೆ ಹೋಗಿ ಈಗ ಇಲ್ಲಿ ಮುಗಿಸ್ಕೊಂಡು, ಟೈಮ್ ಆಲ್ರೆಡಿ 7:30 ಆಗಿದೆ. ಈಗ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿಕೊಂಡು ಹೊರಡಬೇಕು. ನೋಡೋಣ, ಫ್ಲೈಟು 7:30ಗೆ ಇರೋದು ಇವತ್ತು. ಗಾಯ್ಸ್, ಇಲ್ಲಿ ಶ್ರೀ ರಾಮನಿಗೆ ಪಟ್ಟಾಭಿಷೇಕ ಮಾಡಿದ ಸ್ಥಳ ಇದು. ನೋಡಿ ಇಲ್ಲೇ, ಇಲ್ಲಿ ಪಟ್ಟಾಭಿಷೇಕ ಆಗಿದ್ದು ರಾಮನಿಗೆ. ಮೂಲ ದೇವಸ್ಥಾನ ಆ್ಯಂಡ್ ಸೀತೆ ಅವರ ಜಾಗನೂ ಕೂಡ ಇಲ್ಲೇ ಇದೆ. ನೋಡಿ ರಶ್ ಗೈಸ್, ಇದೇ ನೋಡಿ ಸರಾಯು ನದಿ. ಅಲ್ಲೊಂದು ಬ್ರಿಡ್ಜ್ ಕಾಣಿಸ್ತಾ ಇದೆ ಈಗ ಕಟ್ಟಿರೋದಂಥದ್ದು. ಸೊ ಆ್ಯಂಡ್ ಇಲ್ಲೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿಸ್ಕೊಂಡು ಹಸುಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನಂತೀರ ಬ್ರೋ, ಹೆಂಗಿತ್ತು? ನಮ್ಮ ಮುತ್ತಣ್ಣಂಗೆ ಬೆವರೇ ಇಳಿತಾರೆ.
ಹಾ, ಸರಾಯಿನ ತುಂಬಾ ಚೆನ್ನಾಗಿದೆ.
ಸರಾಯು ತುಂಬಾ ಚೆನ್ನಾಗಿದೆ.
ಸರಾಯಿ
ಸರಾಯಿ ಅಲ್ಲ ಬ್ರೋ, ಸರಾಯು.
ಶರಾಯು ಎಷ್ಟು ಹೇಳಕ್ ಇಷ್ಟಪಡ್ತೀನಿ, ಬಾಯ್.
ಓಕೆ, ಇಲ್ಲ ಗೈಸ್, ಇನ್ನೊಂದ್ ಸ್ವಲ್ಪ ಏನಾದ್ರು ಹೇಳ್ಬೇಕು.
ಏನು ಹೇಳಕ್ಕಾಗಲ್ಲ ನಮ್ ಕೈಲಿ.
ಇಷ್ಟು ಹೇಳಕ್ ಇಷ್ಟಪಡ್ತೀವಿ, ಬಾಯ್ ಏನಿಲ್ಲ ಗೈಸ್. ಇದು ಒಂದ್ ಸ್ವಲ್ಪ ಎಲ್ಲ ಬರೀ ನೀರಲ್ಲಿ ತೆಗ್ದಿರೋದಾಯ್ತು ಮಹಾಕುಂಭ ಮೇಳ. ಅಂಡ್ ನೆಕ್ಸ್ಟ್ ವಿಡಿಯೋ ನಮ್ಮ ಮಧುಗೌಡ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಬರುತ್ತದೆ. ಅಯೋಧ್ಯೆಯ ದರ್ಶನವನ್ನು ನೀವು ಕರ್ನಾಟಕದಿಂದಾನೇ ಮಾಡ್ಕೊಳ್ಳಿ.
ಜೈ ಶ್ರೀರಾಮ್. ಒಬ್ಬೊಬ್ರು ಚಾನಲ್ ಅಲ್ಲಿ ಒಂದೊಂದು ಜಾಗನ ತೋರ್ಸಿದೀವಿ.
ಜೈ ಶ್ರೀರಾಮ್.
ನಿಶಿಂದ್ರಲ್ಲಿ ಕಾಶಿ, ನಂದ್ರಲ್ಲಿ ಮಹಾಕುಂಭ ಮೇಳ ಸ್ಥಳ, ಮಧುದ್ರಲ್ಲಿ ಅಯೋಧ್ಯ.
ಅಯೋಧ್ಯ.
ನಂದ್ರಲ್ಲೇ ಎಲ್ಲ
ಫುಲ್ ರೀಲ್ಸ್ ಮಿಕ್ಸ್ ಮಾಡ್ಬಿಡ್ತಾರೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿರೋ like, share, comment. Madan Gowda YouTube channel, Madhu Gowda YouTube channel, Nikhil Nisha blogs ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೀವು ಹೇಳ್ರಿ ನಿಮ್ಮ ಚಂದಾದಾರರಿಗೆ,
ಸಬ್ಸ್ಕ್ರೈಬ್ ಮಾಡಿ ಗೈಸ್ ಮದನ್ ಅಣ್ಣನ ಚಾನಲ್, ಹಂಗೆ
ಸೆಲ್ಫ್ ಪ್ರಮೋಟ್.
ನಮ್ಮ ಅಣ್ಣನ ಚಾನೆಲ್ ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಲ್ರು.
ನನ್ನ ಚಾನಲ್ನ ಹಾಗೆ ಮದನ್.
ನಿಖಿಲ್ ಅವ್ರ ಕೈಲಿ ಹೇಳ್ಸಿ.
ಹೋಗ್ಬೋದಾ?
ಹಾಂ,
I.
ಬನ್ನಿ ಬನ್ನಿ ಬನ್ನಿ. ಏನಿಲ್ಲ.
ಓಕೆ, ಬಾಯ್ ಬಾಯ್.